ಇದು ಕರ್ನಾಟಕ ವೇ ಬ್ರಿಡ್ಜ್ ಮಾಡ್ತಾ ಇರುವಂತಹ ಮಹಾ ಮೋಸ. ಮನೆ ಕಟ್ಟೋದಕ್ಕೆ ಎಂ ಸ್ಯಾಂಡ್ ತರ್ತೀವಿ, ಪಿ ಸ್ಯಾಂಡ್ ತರ್ತೀವಿ, ಜಲ್ಲಿ ಅವಶ್ಯಕತೆ ಇದೆ, ಟನ್ ಗಟ್ಲೆ ತರ್ತೀವಿ, ಟನ್ ಗಟ್ಲೆ ತರ್ತೀವಿ. ಆದರೆ ಅದರ ತೂಕದ ಬಗ್ಗೆ ನಮಗೆ ಗೊತ್ತೇ ಆಗೋದಿಲ್ಲ. ಬಿಟಿವಿಯ ರಹಸ್ಯ ಕಾರ್ಯಾಚರಣೆಯಲ್ಲಿ ಕರ್ನಾಟಕ ವೇ ಬ್ರಿಡ್ಜ್ನ ಕರ್ಮಕಾಂಡ ಬಯಲಾಗಿದೆ. ಜ್ಞಾನಭಾರತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ದಂಧೆಕೋರರ ಈ ಬಿಸ್ನೆಸ್ ಇದೆ. ಕರ್ನಾಟಕ ವೇ ಬ್ರಿಡ್ಜ್ನವರು ಹಾಕಿದ್ದೇ ತೂಕ, ಅವರು ಫಿಕ್ಸ್ ಮಾಡಿದ್ದೇ ದರ. ಖಾಲಿ ಲಾರಿಯನ್ನ ತೋರಿಸಿ ಮೂವತ್ತೆರಡು ಟನ್ ಅಂತ ಎಂ ಸ್ಯಾಂಡ್ ಪಿ ಸ್ಯಾಂಡ್ ತೋರಿಸ್ತಾರೆ. ಆದ್ರೆ ಮನೆಗೆ ಬರೋದು ಮಾತ್ರ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಟನ್ ಮಾತ್ರ. ತೂಕದಲ್ಲಿ ಹತ್ತರಿಂದ ಹನ್ನೊಂದು ಟನ್ ಮೋಸ ಮಾಡುತ್ತೆ ಕರ್ನಾಟಕ ವೇ ಬ್ರಿಡ್ಜ್. ಒಂದು ಟನ್ಗೆ ಕರ್ನಾಟಕ ವೇ ಬ್ರಿಡ್ಜ್ ಒಂದು ಸಾವಿರದ ಐವತ್ತು ರೂಪಾಯಿ ದರವನ್ನು ಫಿಕ್ಸ್ ಮಾಡುತ್ತೆ. ಬರೋಬ್ಬರಿ ಒಂದು ಲೋಡ್ಗೆ ಮೂವತ್ತೆರಡರಿಂದ ಮೂವತ್ತ್ ಮೂರು ಸಾವಿರ ರೂಪಾಯಿಯನ್ನು ಕಟ್ಟಿಸ್ಕೊಳ್ತಾರೆ. ಆಗ ನಮಗೆ ಆಗುವಂತ ಮೋಸ ಹತ್ತರಿಂದ ಹನ್ನೆರಡು ಸಾವಿರ. ನಕಲಿ ಬಿಲ್ ನೀಡಿ ಗ್ರಾಹಕರಿಗೆ ಮೋಸ ಮಾಡ್ತಾ ಇದೆ ಈ ವೇ ಬ್ರಿಡ್ಜ್. ಕರ್ನಾಟಕ ವೇ ಬ್ರಿಡ್ಜ್ನ ಮಾಲೀಕ ಅಭಿಷೇಕ್ ದಂಧೆಗೆ ಅಧಿಕಾರಿಗಳದ್ದು ಸಾಥಿದೆ. ಈ ಅನ್ಯಾಯ ನೀವು ಪ್ರಶ್ನೆ ಮಾಡಂಗಿಲ್ಲ, ಪೊಲೀಸರಿಗೆ ಹೋಗಿ ದೂರ್ ಕೊಡೋಕ್ಕಾಗಲ್ಲ, because ಎಲ್ಲರೂ ಕೂಡ ಅವ್ರ ಜೊತೆಗೆ. ತೂಕ ಅಳತೆ ಇಲಾಖೆಯ ಬಳಿ ಹೋಗಿ ನನಗೆ ಹಿಂಗ್ ಮೋಸ ಆಗ್ತಿದೆ ಅಂತ ಹೇಳ್ಕೊಂಡ್ರು ಕೂಡ ಅವರು ಅವ್ರ ಜೊತೆಗಿದ್ದಾರೆ. ಬಡವರ ಹೊಟ್ಟೆ ಹೊಡೆಯೋದು ಯಾಕೆ ಸ್ವಾಮಿ? ಬಡವರ ಹೊಟ್ಟೆ ಹೊಡೆಯುವ ದಂಧೆಗೆ ಅನೇಕರು ಸಾಥ್ ಕೊಡ್ತಾ ಇದ್ದಾರೆ. ಜನರಿಗೆ ಆಗ್ತಾ ಇರುವಂತಹ ಮಹಾ ಮೋಸದ ಕಥೆ ಇದು, ಮಹಾ ಮೋಸದ ಕಥೆ ಇದು. ಖಾಲಿ ಲಾರಿಯನ್ನು ತೋರಿಸ್ತಾರೆ, ಅದರಲ್ಲಿ ಮೂವತ್ತೆರಡು ಟನ್ ಎಂ ಸ್ಯಾಂಡ್ ಮತ್ತು ಪಿ ಸ್ಯಾಂಡ್ ಅನ್ನು ಕೊಡ್ತಾರೆ. ಅದರದ ನಿಮ್ಮ ಮನೆ ಬಾಗಿಲಿಗೆ ಬರೋಷ್ಟರಲ್ಲಿ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಟನ್ ಮಾತ್ರ ಆಗಿರುತ್ತೆ. ಜ್ಞಾನಭಾರತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ದಂಧೆಕೋರರ ವೇ ಬ್ರಿಡ್ಜ್ ಇದೆ. ತೂಕ, ತೂಕದಲ್ಲಿ ಮೋಸ, ತೂಕದಲ್ಲಿ ಮೋಸ ರೀ. ಎಸ್, ಕರ್ನಾಟಕ ವೇ ಬ್ರಿಡ್ಜ್ ಮಾಡ್ತಾ ಇರುವಂತಹ ಮಹಾ ಮೋಸ ಬಿಟಿವಿಯ ರಹಸ್ಯ ಕಾರ್ಯಾಚರಣೆಯಲ್ಲಿ ಬಯಲಾಗಿದೆ. ಅನೇಕ ವಿಜುವಲ್ಸ್ಗಳು ನಮ್ಮ ಕಡೆ ಇದೆ, ಒಂದ್ಸರಿ ನೋಡ್ಕೊಂಡ್ ಬರೋಣ ಅದೆಲ್ಲ ಹೇಗಿದೆ ಅಂತ.
ಅವನ ಕಡೆ ನೋಡ್ಬೋದು.
ಇರೋಣ ನೋಡಿಲ್ಲ. ಎಪ್ಪತ್ತೆಂಟು ಎಷ್ಟು ಇದು?
ಏಳು ಸಾವಿರದ ಎಂಟುನೂರ ತೊಂಬತ್ತು ಸರ್.
ಓಹೋ, ಏಳು ಸಾವಿರದ ಏಳ್ನೂರ.